Rajkumar sir first story ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಜೊತೆಗೆ Rangayana Raghu ಸರ್ ಇದ್ದಾರೆ ಅಂದಿದ ತಕ್ಷಣ ನನಗೆ ಗೊತ್ತು, ಯಾಕಂದರೆ ಶೂಟಿಂಗ್ ಸ್ಪಾಟಲ್ಲಿ ಅವ್ರ ಜೊತೆ ತುಂಬ ವರ್ಕ್ ಮಾಡಿದೆ, ತುಂಬ ಸಾಂಗ್ಸು ಅವ್ರ ಜೊತೆ ವರ್ಕ್ ಮಾಡಿ ನಂಗೆ ತುಂಬ ಅನುಭವ ಆಯಿತು. Rangayana Raghu ಸರ್ ಅಲ್ಲಿ ಇರ್ತಾರೆ ಅಂದರೆ ಅಲ್ಲೇನೋ ಒಂದು ಮ್ಯಾಜಿಕ್ ಮಾಡಿರ್ತಾರೆ, ಏನೋ ಒಂದು ಆಗುತ್ತೆ ಅಂತ ನಾನು ಸಾಂಗ್ಸ್ ಒಪ್ಕೊಂಡೆ. ಬಟ್ ಒಂದೊಂದು ಸಾಂಗ್ ಮಾಡಬೇಕಾದ್ರೂ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ಮ್ಯೂಸಿಕಲ್ಲಾಗಲಿ ಲಿರಿಕಲ್ಲಾಗಲಿ, ಅಂದರೆ ಈಗ ಬರೀ ಮ್ಯೂಸಿಕ್ಕು ಲಿರಿಕ್ಕು ನೋಡಬೇಕಾದ್ರೆ ಅಷ್ಟೇ ಅನ್ನಿಸ್ತಾ ಇದೆ, ಬಟ್ ಸ್ಟೋರಿ ಲೈನ್ ಜೊತೆಗೆ ಹೋದಾಗ ಅದು ತುಂಬ ಆ್ಯಪ್ಟ್ ಆಗಿರುತ್ತೆ. ಫಸ್ಟ್ ಡೇ ಫಸ್ಟ್ ಶೂಟ್ ಮಾಡಬೇಕಾದ್ರೆ ರಂಗಾಯಣ ಸರ್ ಸಾಂಗೇನೆ, ಆ ಸಾಂಗ್ ಮಾಡಬೇಕಾದ್ರೆ ಎಷ್ಟು ಅಂದರೆ ಹೊಸಬ್ರಿಗೆ ರಾಜ್ಕುಮಾರ್ ಸರ್ಗೆ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ರು ಅಂದರೆ ನನಗೆ ಅನ್ನಿಸ್ತಾ ಇತ್ತು, ಅಂದರೆ ಹೊಸ ಡೈರೆಕ್ಟ್ರಿಗೆ Rangayana Raghu ಸರ್ ಥರ ಒಬ್ಬರು ಹಿರಿಯರು, ಆಮೇಲೆ ಅಷ್ಟೇ ಪ್ರೀತಿ, ತುಂಬ ಪ್ರೀತಿಯಿಂದ ಅವ್ರಿಗೆ ಇಲ್ಲ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೇಳಿ ಒಂದು ಮಾತು ಅವ್ರು ಹೇಳ್ತಾ ಇರಲಿಲ್ಲ. ನಾನು ರೀಸೆಂಟಾಗಿ ಟಗರು ಪಲ್ಯ ಮಾಡಿದಾಗಲೂ ಅಷ್ಟೇ ಹೊಸಬ್ರಿಗೆ ಇದು ಮಾಡ್ತಾಯಿದ್ರು. ಇತ್ತೀಚೆಗೆ ಅವರೊಂಥರ ಡ್ರೀಮ್ ಬಾಯ್ ಹೊಸ ಡೈರೆಕ್ಟ್ರುಗಳಿಗೆ. ಹೊಸ ಡೈರೆಕ್ಟ್ರ್ ಯಾರೇ ಮಾಡಿದ್ರು Rangayana Raghu ಸರ್ ಹಾಕ್ಕೊಬೇಕು, Rangayana Raghu ಸರ್ ಅಂದರೆ ಅಷ್ಟು ಶೂಟಿಂಗಲ್ಲೂ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಅವ್ರಿಗೆ ತುಂಬ ಇನ್ವಾಲ್ವ್ಮೆಂಟಲ್ಲಿ ಮಾಡ್ತಾ ಇರ್ತಾರೆ. ಆ ಸಾಂಗ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಅದಿನ್ನೂ ಸಾಂಗ್ ಬರೀ ಲಿರಿಕಲ್ ವಿಡಿಯೋ ಮಾತ್ರ ಬಂದಿದೆ, ಬಟ್ ಆ ಸಾಂಗ್ ನೋಡಿದ್ಮೇಲೆ Rangayana Raghu ಸರು ಏನು ಆ್ಯಕ್ಟ್ ಮಾಡಿದಾರಲ್ಲ ಅದ್ರದ್ದು ಇಂಪ್ಯಾಕ್ಟ್ ಆ ಸಾಂಗಲ್ಲಿ ಇರುತ್ತೆ. ಅದರಲ್ಲಿ ಆ ಸಾಂಗಲ್ಲಿ ಅವ್ರೇನೋ ಆ್ಯಕ್ಟ್ ಮಾಡಿರಲ್ಲ, ಬಟ್ ಅದಕ್ಕೆ ಮುಂಚೆ ಏನು ಮಾಡಿರ್ತಾರಲ್ಲ ಅದು ಇಂಪ್ಯಾಕ್ಟು ಆ ಸಾಂಗಲ್ಲಿ ಇರುತ್ತೆ. ತುಂಬ ಚೆನ್ನಾಗಿ ಅಲ್ಲಿ ಶೂಟ್ ಮಾಡಬೇಕಾದ್ರೆ ಅಲ್ಲಿ ಆ ಒಂದು ಊರಲ್ಲಿ ಆ ಸಾಂಗ್ ನಡಿಬೇಕಾದ್ರೆ ಅಳ್ತಾಯಿದ್ರು, ಅಷ್ಟು ತುಂಬ ಚೆನ್ನಾಗಿ ಮೂಡಿ ಬಂತು. ಸೆಕೆಂಡ್ ಸಾಂಗು ಕಾರ್ತಿಕ್ ಅವರು, ನಮ್ಮ ಹೀರೋ, ಅವ್ರು ಯಾವ ಥರ ಅಂದರೆ ಒಂದು ಸಾಂಗಲ್ಲಿ ಒಂದು 12 ಥರ ಗೆಟಪ್ಪು, ಕತೆ ಜೊತೆಗೆ ಟ್ರಾವೆಲ್ ಮಾಡಿಕೊಂಡು ಅಷ್ಟು ಫಾಸ್ಟಾಗಿ ಚೇಂಜ್ ಆಗ್ತಾ ಇರುತ್ತೆ. ಬಟ್ ನಾವು ತುಂಬ ಕಡಿಮೆ ಟೈಮಲ್ಲಿ ತೆಗ್ದಿದ್ದ ಸಾಂಗು ಅಷ್ಟು ಚೆನ್ನಾಗಿ ಅವರು ಅಷ್ಟೇ ಒಂದೊಂದು ಶಾರ್ಟ್ಗೂ ಒಂದೊಂದು ಥರ ಅಭಿನಯ ಮಾಡಿದ್ರು, ಅಷ್ಟು ಬೇಗ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು. ದಿವ್ಯಾ ಅವರು ಅಷ್ಟೇ. ಇನ್ನೊಂದು ಸಾಂಗ್ ಹೇಳಲೇಬೇಕು, ಒಂದು ಜಾತ್ರೆ ಮಾಡಿದ್ದು. ಆ್ಯಕ್ಚುಲಿ ರಾಜ್ಕುಮಾರ್ ಸರು ನಾವು ತುಂಬ ಡಿಸ್ಕಸ್ ಮಾಡ್ತಾ ಇದ್ವಿ, ಇದು ಮೈಸೂರಲ್ಲಿ ಮಾಡೋಣ, ಸೆಟ್ ಹಾಕೋಣ, ಜೂನಿಯರ್ಸ್ ಕರ್ಸೋಣ, ಈ ಥರ ಎಲ್ಲ ಪ್ಲ್ಯಾನ್ ಮಾಡಬೇಕಾದ್ರೆ ಒಂದು ದಿವಸ ಐಡಿಯಾ ಬಂತು, ಇಲ್ಲ ಒರಿಜಿನಲ್ ಜಾತ್ರೆಲೇ ಮಾಡೋಣ, ಯಾಕಂದರೆ ನಾವೇನೇ ಕ್ರಿಯೇಟ್ ಮಾಡಿದ್ರು ದುಡ್ಡು ಖರ್ಚಾಗುತ್ತೆ ಹೊರತು ಜನಕ್ಕೆ ನೋಡೋರಿಗೆ ಅನ್ಸಲ್ಲ ಇದು ಲೈವ್ ಜಾತ್ರೆ. ಆಮೇಲೆ ಈ ಸಿನಿಮಾದ ಬಿಗಿನಿಂಗಿಂದ ಒಂದು ಅಥೆಂಟಿಕ್ ಇದನ್ನು ಟಚ್ ಮಾಡಿದಾರಲ್ಲ, ಆ ಟಚ್ ಸಿಗಲ್ಲ. ನಾವೇನೇ ಮಾಡಿದ್ರು ಅದು ನೋಡೋರಿಗೆ ಅದೊಂಥರ ನಾಟಕ ಅನ್ಸುತ್ತೆ ಅಷ್ಟೇ, ಅದು ರಿಯಲ್ ಅನ್ಸಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಹೊಯ್ಸಳ ಸರ್ ನಮ್ಗೆ ಅದಕ್ಕೆ ಸಪೋರ್ಟ್ ಮಾಡಿದ್ರು. ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರ ಆ ಥರ ಮಾಡಿ, ನಾನು ಇದ್ದೇ ಇರ್ತೀನಿ ಜೊತೆಗೆ ಅಂತ. ಬಟ್ ಅವರು ಬೆಂಗಳೂರಲ್ಲಿದ್ದರು ನಮ್ಮನ್ನ ಕಳಿಸ್ಕೊಟ್ರು. ಅಷ್ಟು ಇನ್ವಾಲ್ವ್ಮೆಂಟು ಹೊಯ್ಸಳ ಸರ್ಗೆ. ಅಂದರೆ ಏನಾದರೂ ಮಾಡಿ ಒಂದು ಸ್ವಲ್ಪ ನಮ್ಮ ಸಿನಿಮಾ ಎಲ್ಲರಿಗೂ ಅದೊಂದು ಇಂಪ್ಯಾಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊಯ್ಸಳ ಸರು ತುಂಬ ಸಪೋರ್ಟ್ ಮಾಡಿದ್ರು. Thank you so much. ಇಷ್ಟು ನಾನು ಸಿನಿಮಾಗಳು ಮಾಡಿದ್ದೀನಿ. ಅದರಲ್ಲಿ ಇದೂ ಒಂದು ಕೂಡ ನನಗೆ ನನ್ನ ಪ್ರೊಫೆಷ್ನಲ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. Thank you so much. ಇಡೀ Rangasamudra ನಮ್ಮ ಟೀಮ್ಗೆಲ್ಲ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.